ಲಂಗ ಹಾಕಿರೋ ತೊಡೆ, ಹಾರಾಡುವ ಜಡೆ, ನೀನೇ ನಮ್ಮ ವಂಶಕ್ಕೆ ಒಡೆ. ಕಡಲಂತ ಕಣ್ಣೋಳೆ, ಮುಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ, ಮುಗಿಲಂತ ಮನದೋಳೆ, ನಿನ್ನಂತ ಚೆಲುವೆ ಯಾರೇ, ರೇಖೆ ಬೆಳದಿಂಗಳ ತಾರೆ, ಸೌಂದರ್ಯ ಲಹರಿಯಲ್ಲಿ ಮಿಂದೆದ್ದು ಬಂದೋಳೆ, ಪ್ರೀತಿಯ ಪರಮಾನ ಉಂಡೆದ್ದು ಬಂದೋಳೆ, ನಿನಗಿಂತ ಗೆಳತಿ ಯಾರೇ, ಪ್ರೀತಿಯ ಗೆಳೆತನ ತಾರೆ. ಹೊಂಬಾಳೆ ಹೊಂಬಾಳೆ ಪ್ರೀತಿಯ ಹೊಂಬಾಳೆ, ನನ್ನಾಸೆಯ ಹೂವು ಕೇಳೆ, ನೀನಿದ್ದರೆ ಬಾರೆ ಹೊಂಬಾಳೆ.
ಅರಿಲೆ ಅಯ್ಯೋ ಅಯ್ಯೋ ಅಯ್ಯೋ. ಏಯ್ ಸರಿ, ಯಾವಾಗ ನಡೆಸ್ತೈತೆ?
ಯಾವಾಗ ಹುಟ್ಟಿಸ್ತೈತೆ ನಿನಗ?
ಈಗ ಸ್ವಿಮ್ಮಿಂಗ್ ಪೂಲ್ ಮಾಡಿದ್ದೇನೆ ಮಗನ ಸರಿ ಅಂದಕ ಸ್ವಿಮ್ಮಿಂಗ್ ಪೂಲ್ನಾಗ ಹಂಗ ಈಜಾಡಿ ಬಂದ್ ಹಂಗಾತ ಮಕಂಬಿಟ್ರ ಹಂಗ ಮಸಾಜ್ ಮಾಡ್ತಾರಂತ ತಿಳಿದೇನು ಮಗನ? ಗೋಯ್ ನಾವು ನೀಕಿ ನೋಡ್ರು ಮರಾಯ, ಎಷ್ಟು ಮಂದಿ ಲವ್ ಮಾಡ್ಬೇಕಂತ ಮಾಡಿದೀವಿ ಅದನ್ನ. ಇನ್ನು ನಾವು ನಿನಗೆ ಹಂದಿ ಹಿಡಿಯವನು ಸಾಲವಲ್ಲ. ಎಲ್ಲಿ ಏನು ನೀನು ಇಷ್ಟು ಅವಮಾನ, ಇಷ್ಟು ಏನಾರ ನನಗಾಗಿದ್ರ ಜೀವನ ಇಟ್ಕಂತಿದ್ದಿಲ್ಲ ನಾನು.
ಏ ಏ ಹಂದಿ ಇದ್ರೇನಂತ ಸಾವುಕಾರದ ಕೋಟ್ಯಾಧಿಪತಿ ಎರಡೂವರೆ ಎಕರೆ ಬರೀ ಇದೈತಂತ ಒಂದು.
ಅಲ್ಲ ಈ ನಿಂದ ಏ ಕೋಟ್ಯಾಧಿಪತಿ ಅದನ್ನ ತಗೊಂಬಂದ ಇನ್ನು ಏ ನಿನ್ನ ಕೋಟಿ ಎರಡೂವರೆ ಎಕರೆ ಅದ ಐತಿ.
ಸ್ವಾಯ್ತ್ರೆ.
ಅಲ್ಲವಿ, ನಿಂದಾದಂತ ಒಂದು ಡಿಗ್ನಿಟಿ ಐತಿ, ನಿಂದಾದಂತ ಒಂದು ವರ್ಚಸ್ ಐತಿ, ಅದನ್ನ ಬಿಟ್ಟಿದಿ ಹೋಗೋ.
ಏ ಅಣ್ಣ, ನಂದಾದಂತ ಅದನ್ನ ಐತಿ,
ಏನ್ ಇದೈತಿಲೇ?
ಬಾ ತೋರಿಸ್ತೀನಿ.
ನಡಿ ಹೋಗೋಣ.
ಎಲ್ಲಿ ತೋರಿಸ್ಲಿ?
ಹಿಡಿತಾನೋ ಇವ ಅಂದಿ, ಹೊಡಿಲಿ ಅಂದಿ, ಬಂದಾರೋ ಹಿಂಡ ಮಂದಿ, ಅದ್ರೊಳಗ ಇವ ಸುಂದ್ರಿ. ನನ್ ಕಂಠ ಹುಲಿ, ನನ್ ಕಂಠ ಹುಲಿ, ಹಂದಿ ಹಿಡಿಯಕ ಬಹಳ ಫೇಮಸ್ ನೀ. ಎಂದಿಗೂ ನೀ.
ನಡಿ, ನನಗ ಮಾಡಕತ್ತಾರಂತ ನಾ ಬಗ್ಗಿನಿ, ಇವ್ರು ರೋಲ್ ನನ್ನಿಂದ ಇಬ್ರು ಬಗ್ಗಿರ ಮತ್ತ.
ಪೈಪಾಗೋದೆ ಪೈಪಾದೆ, ನಾನು ನಿಂಗೆ ಪೈಪಾದೆ,
ಸಾರ್, ನಿಮ್ ದೇವರನ್ನ ಗೊತ್ತಲ್ಲ ಸಾರ್, ಆ ಹುಡುಗಿ ನನಗೆ ಕೈ ಮಾಡಿ ಹೋಗ್ಬಿಟ್ಲ ಸಾರ್.
ಅಣ್ಣ, ನೀ ಪೈಪ್ ಕರೆ ಸಣ್ಣ ಪೈಪ್ ಅಲ್ಲ, ಕೇಸಿಂಗ್ ಪೈಪ್ ಆಗಿದಿ. ಅವನು ಸೊಂಡಿ ನೋಡ್ಲೆ, ಸ್ವಾಚ್ ಬಿಟ್ಟ ಮುತ್ತು ವಾಪಸ್ ಬರಕತ್ತೈತಿ. ಇವನ್ ಕೈಯಾಗ ಏನ್ರ ಹಾಕಿ ಸಿಕ್ಬಿಟ್ರೆ ನಾಲಿಗೆಗೆ ಟಚ್ ಆಗ್ಲಾರ್ದಂಗ ಮಾಡಿಬಿಡ್ತಾನ ನೋಡ.
ಏಯ್ ನಾವು ಮುಚ್ಚಬಾಯ್ ವರ್ಷ ನನ್ನ ಮಗನ ಯಾರಿಗೆ ಮಾಡಕತ್ತೀನಿ? ಯಾಕೆ ನನಗೆ ಮಾಡಿದ್ದು ಮಾಮ, ಬಾಯ್ ಮಾಮ, ಜಲ್ದಿ ಬಾ ಮಾಮ ಅಂತ.
ಆಕೆ ನನಗೆ ಸನ್ನಿ ಮಾಡಿ ಹೋದ್ಲ, ಅಲ್ಲಿರ್ತೀನಿ ಮೂಲಂಗಿ ತೊಗೊಂಬಂದು ಕೊಡಂತ.
ಮೌನು ಓಡಾಡಿಸಿ ಕಡಿತೀನಿ ಲೇ ನಿನ್ನ.
ಏ, ನೀವೇನ್ ಮಾಡಿದ್ರೆ ಹೆದ್ರ ಮಗ ಅಲ್ಲ. ಆಕೆ ನನಗೆ ಸನ್ನಿ ಮಾಡಿ ಹೋಗಳ ಅಂದ್ಮ್ಯಾಗ ನಾನು ಆಕಿನ ಬಿಡ ಮಗನೇ ಅಲ್ಲ. ನಡೂರಾಗ ಕಡತರ ಕಡಲಿ ಕಡತನ ಬಿಡಲಿಲ್ಲ, ಬಿಟ್ಟರ ಸಾಟಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಬಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ಈ ಪಂಡ್ರೀಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಆಡ್ಕ್ಯಂತ ನನಗ ಬೈಬೇಕಂದೇವ. ಏ ಬಾರ್ಲೆ, ಏ ನೀ ಬಾರ್ಲೆ.
ಓ ಅವನು ಇಲ್ಲ ಸರಿ ಮಾರಾಯ, ಏನು ಅವನ್ ಕುಂತು ಸ್ವಲ್ಪ ಮಾಂಸ ಬೆಳೆಸಿನ ಅಂತಂದಾಗ ಒಕ್ಕಿ.
ಅಣ್ಣ, ಹಂಗ ತಿಂದೀನಿ ಹಂದಿ ಚರ್ಬಿ. ಎಲ್ಲಿಗ್ಯಾವ? ಏನ್ ಮಾಡವ?
ಟ್ರೈನಿಂಗ್ ಮಾಡ್ತೀನಿ ಈಗ ಹಂದಿ ಹಿಡ್ಯಾಕ.
ಓ ಅಣ್ಣ, ಹಂಗೆಲ್ಲ ಶಿಕ್ಷಕರು ಬರಬಾರ್ದು.
ಓಯ್ ನಾನು ಬರ್ತೀನಿ ಲೇ ಹಂದಿ ಹಿಡ್ಯಾಕ.
ಹಂದಿಡ್ಯಾಕ ಬರ್ತೀಯ?
ಹಾ ದೋಸ್ತಿ ದೋಸ್ತಿ ಫಿಫ್ಟಿ ಫಿಫ್ಟಿ ಇನ್ಮ್ಯಾಗ.
ಹಾ ಹಾ, ಹಂದಿಡ್ಯಾಕ ಬರ್ತಂದ್ರೆ ದೋಸ್ತಿ, ಇಲ್ಲಂದ್ರಿಲ್ಲ.
ಹಂಗಂದ್ರೆ ದೋಸ್ತಿ ದೋಸ್ತಿ ಏನೇ ಬರ್ಲಿ ಬಾ.
ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರಲಿ
ಅಲ್ಲಿ ಮೂರದ ಹಂದಿದವ, ಅಲ್ಲಿ ಹಿಡ್ಕೊಂಬರಮ್ಮ.
ದೋಸ್ತ. ಅಲ್ಲಿ ಅಂದಂಗ ನಾ ಇನ್ನು ಈ ಊರಾಗ ಒಂದು ಮೂರ್ನಾಲ್ಕು ದಿವ್ಸ ಉಳ್ಕೋಬೇಕಾಗತ್ತ.
ಇರು ಇರು ಮೂರ್ನಾಲ್ಕು ದಿನ ಇರು.
ಅದಕ್ಕ ಒಂದು ಖರೀದಿ ಮನೆ ಕೇಳ್ತೇನೆ ಎಲ್ಲಾರ.
ಅವ್ವ ನಿಮ್ಮ ಇರೋದ ಮೂರ್ನಾಲ್ಕು ದಿನ ಇರ್ತಿದ್ಯ, ಅದು ಖರೀದಿ ಮಾಡ್ತೀಯ?
ಹೌದು, ನಾ ಎಲ್ಲೆಲ್ಲಿ ಇಕ್ಕಿನ ಅಲ್ಲಿ ಒಂದು ಖರೀದಿ ಮನೆ ಬೇಕಾ
ಅಪ್ಪ ಫಸ್ಟ್ ಕ್ಲಾಸ್ ಲಾಡ್ಜ್ ಮಾಡಿಕೊಡ್ತೀನಿ ಬಾರಪ್ಪ.
ಅಣ್ಣ? ಅವು ಸಣ್ಣ ಅಕ್ಕ ಅವ್ರ ರೂಮ್ ನಮ್ಗೆ ನೆಗದಿಲ್ಲ.
ಏ ಒಬ್ಬ ಇರ್ತೀಯ ಸಣ್ಣದ ಅಲ್ಲಿ ರೂಮ್.
ಹಾಂ
ಆಯ್ತು ಬಾ, ಇಲ್ಲಿ ಜನತಾ ಮನೆ ಐತಲ್ಲ, ಇಲ್ಲಿ ಇರೋದು ಬಾ.
ಓ ಸರ, ಅದ್ರಾಗ ಹಂದಿ ಹೋಗಿಸ್ತೀನ.
ಓ ಇವ್ ಅಡ್ಡ ಅದನಪ್ಪ ಇವ, ನಾನಾ ಅಡ್ಡ ಅದ ಅನ್ಕೊಂಟ ಅಡ್ಡಲ್ಲ. ಏ ಅಣ್ಣ ನಿನಗೆ ಎಂಥದ್ರ ಬೇಕು ಅದನ್ನ ನನಗೆ ಹೇಳು.
ಒಂದು ಉದ್ದ ಐವತ್ತು ಇರ್ಬೇಕು, ಅಗಲ ನೂರು ಇರ್ಬೇಕು. ನಿಂತಾಕೈತನ? ಬುಕ್ ಮಾಡಿಬಿಡು ನನ್ನ ಹೆಸರ್ಲೆ.
ಅಲ್ಲಲ್ಲಿ ಇಷ್ಟು ದೊಡ್ಡದು ಬನಶಂಕರಿಯಾಗ ಸಿಗೋದಿಲ್ಲ, ಬಾದಾಮಿಗೆ ಹೋಗೋಣ ನಾನು.
ಹಾಂ, ಹೋಗ್ರಿ.
ಅಲ್ಲಿ ಬಾದಾಮಿಗೆ ಇರ್ತೈತಿ ಆ ಬಸ್ ಸ್ಟ್ಯಾಂಡು ಡಿಪೋ ಕಡಿ ಕೆಡಿ ಬಿಡೋಣ, ಆ ಟಾಕತ್ತ ಬಾ.
ಹಾಂ, ಅಂದ್ರೆ ಮೆಟ್ಲು ಹೊಡಿಬೇಕನ ಅವ್ರು ನಮ್ಮ.
ಏ ಮತ್ತೆ ಮಾಡೋದಿಲ್ಲ ನಿನಗೆ ಅಂಥದ ಬೇಕು ಇಂಥದ್ ಬೇಕಂದ್ರೆ ಇಲ್ಲಿ ಏ ಹುಚ್ಚು ನನ್ನ ಮಗನ, ನಂದ ಮೂರು ಅಂಕಣದ ಮನೆ ಐತಿ ಬಾ. ಒಂದ್ ಅಂಕಂದಾಗ ನಾನು ಇರ್ತೀನಿ, ಒಂದ್ ಅಂಕಂದಾಗ ನೀರು, ಒಂದ್ ಅಂಕಂದಾಗ ನಾನು ಸೊಸಿ ಇರ್ಲಿ.
ಹಾಂ, ಸೊಸೆ ಅಂದಲ್ಲ ಯಾರು?
ಈಗ ಓದ್ಲಲ್ಲ ಸುಂದ್ರಿ, ನನ್ನ ಮಕ್ಕಳ ಮಗಳಾಕಿ ಸ್ವಂತ.
ಸುಂದ್ರಿ ನಿಮ್ಮ ಸೊಸಿ ಆಕೆ ನಿನ್ನ ಮನ್ಯಾಗ ಇರ್ತಾಳ?
ಹ್ಮ್
ಹಂಗಾರೆ ನಾನು ನಿನ್ನ ಮನ್ಯಾಗ ಇರ್ತೀನಿ. ನಡಿ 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 ಹೋಗೋಣ.
ಇಲ್ಲ ನೋ ಮರ್ರಾಯ, ಬಂದ ತಕ್ಷಣ ಗುಟ್ಟ ಕೆತ್ತಕತ್ತ ಬಿಟ್ಟಾನಲ್ಲ. ಏನ್ ಇಲ್ಲಿ ನೀನ್ ನೋಡಿ ಕೆತ್ತಕತ್ತಿದೇನ್? ಅಲ್ಲಿಂದ ಕೆತ್ಕೊಂಡ ಬಂದೀನಿ.
ಇನ್ನೂ ಚಲೋ ಆಗಿಲ್ಲ.
ಹಿಂಗೆಲ್ಲ ಮಾಡಿದ್ರೆ ನಡೆದಿಲ್ಲ ಅಣ್ಣ.
ಹೆಂಗ್ ಮಾಡ್ಬೇಕು?
ನನಗ ನೀಟಾಗಿ ದೋಸ್ತಿಯೊಳಗ ನಿಯತ್ತಾಗಿರ್ಬೇಕಷ್ಟೆ.
ಹಾ, ದೋಸ್ತಿ ನಾವು ಕೆಡಿಸೋಣ ಮನುಷ್ಯನ ಅಲ್ಲ, ತಲೆ ಕೆಡ್ಸ್ಕೊಬೇಡ, ಬಾ.
ಹಾ, ನನಗೆ ಹಾ ನಡಿ, ಇವತ್ತಿನಿಂದ ದೋಸ್ತಿ ದೋಸ್ತಿ ಏನೇ ಬರ್ಲಿ, Let's go.
ಫಿಫ್ಟಿ ಫಿಫ್ಟಿ ಒಕ್ಕಟ್ಟಿರಲಿ. ನಡಿ.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹಜೀವಿ, ನೀನು ಸ್ನೇಹಜೀವಿ, ಲೋಕವೆಲ್ಲ ಸ್ನೇಹ ಚಿರಂಜೀವಿ, ಆಡುಬಾರು ಪ್ರೇಮದ ದಿವಿ. ನಾನು ಸ್ನೇಹಜೀವಿ, ನೀನು ಸ್ನೇಹಜೀವಿ, ಲೋಕವೆಲ್ಲ ಸ್ನೇಹ ಚಿರಂಜೀವಿ, ಆಡುಬಾರು ಪ್ರೇಮದ ದಿವಿ. ಸ್ನೇಹ.